ಅಟ್ ಪ್ರೆಸೆಂಟ್ ನಾನು ಮುಂದೆ ಇರುವಂಥ ಚಾಲೆಂಜ್ ಏನು ಅಂದರೆ, ಇನ್ನು ಒಂದು ತಿಂಗಳಲ್ಲಿ ನಾನು ಗೃಹ ಪ್ರವೇಶನ, ಅಂದರೆ ಕಂಪ್ಲೀಟ್ ಮನೆ ವರ್ಕನ್ನ ಮುಗಿಸಿ ನಾನು ಗೃಹ ಪ್ರವೇಶ ಮಾಡಬೇಕು. ಇದು ನನ್ನ ಮುಂದೆ ಇರುವಂಥ ಚಾಲೆಂಜ್ ಇದು.
ಹಾಂ.
ದೇವ್ರ ಫೋಟೋ ಇರೋದು ಈ ಬಾರ್ಡ್ರಿಂದ ಈ ಬಾರ್ಡರ್ವರೆಗೆ ದೇವ್ರ ಫೋಟೋ ಇರೋದು.
ಟಿವಿದು ನಿಮಗೆ ಕ್ಯಾಬಿನೆಟ್ ಮುಂದೆ ಬರಲ್ವಾ ಈಗ?
ಕೈ ಮುಗಿ ಹೋಗಿ. ಕೊಲ್ಯಾಬ್ರೇಷನ್ಗೆ ಕೇಳಿ 1.5 month, 2 months ಆಗಿತ್ತು ಅನ್ಸುತ್ತೆ, ಈಗ ಡೆಲಿವರಿ ಆಗಿದೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಸಮಯ ಬಂದು ಈವ್ನಿಂಗ್. ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಚಳಿ, ಮಳೆ ಇಲ್ಲ ಇವತ್ತು, ಬಟ್ ತುಂಬಾನೇ ಚಳಿ ಇತ್ತು ಅಲ್ವಾ? ಅಥರ್ವ, ಸ್ಕೂಲ್ಗೆ ಹೋಗಿದ್ದ ನೀನು? ಹಾಯ್ ಮಾಡು ಅಲ್ಲಿ.
ಹಾಯ್.
ಸೊ ನನಗೆ ಈಗ ಜಸ್ಟ್ ಒಂದೆರಡು ಕೊರಿಯರ್ ಬಂತು, ಅದನ್ನೇ ನೋಡ್ತಾ ಇದೆ. ಓ, ಇಯರಿಂಗ್ಸ್ನ ಕೂಡ ಕಳಿಸಿದ್ದಾರೆ. ಇದು ಬಂದು ಸ್ಯಾರಿ. ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ ಇದು. ಲಿಬಾಸ್ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಆ ಪೇಜಿಂದ ಕಳಿಸಿದ್ದಾರೆ ಈ ಕಲೆಕ್ಷನ್. ನಾನು ಆಲ್ಮೋಸ್ಟ್ ಅವ್ರು ನನಗೆ ಕೊಲ್ಯಾಬ್ರೇಷನ್ಗೆ ಕೇಳಿ 1.5 month, 2 months ಆಗಿತ್ತು ಅನ್ಸುತ್ತೆ, ಈಗ ಡೆಲಿವರಿ ಆಗಿದೆ. ಸೊ ಒಂಥರ ಚೆನ್ನಾಗಿದೆ, ಈಗ ಟ್ರೆಂಡಿಂಗ್ ಇದೆ. ಈವನ್ ಸೌರ ಕಲೆಕ್ಷನ್ಸಲ್ಲೂ ಅವೈಲೇಬಲ್ ಇರ್ಬೋದೇನೋ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಚೆಕ್ ಮಾಡಿ. ಇದು ಬ್ಲೌಸ್ ಬಂದು ಎಂಬ್ರಾಯ್ಡ್ರಿ ಬರುತ್ತೆ ಆ್ಯಂಡ್ ಕಾಂಟ್ರಾಸ್ಟ್ ಬರುತ್ತೆ, ಲೈಟ್ ಆ್ಯಂಡ್ ಡಾರ್ಕ್. ಹಾಂ daddy, light and dark colour ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೀವು ಲಿಬಾಸ್ ಕಲೆಕ್ಷನ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಅವ್ರ ಪೇಜು. ಅದಾದಮೇಲೆ ಗಣೇಶ್ ಕ್ಲಾತಿಂಗ್ ಫ್ಯಾಷನ್ ಅಂತ ಅಂದ್ಬಿಟ್ಟು ಅವ್ರ ಪೇಜಿಂದ ಈ ಕುರ್ತೀಸ್ನ ತರಿಸಿದ್ದೀನಿ. Because ಈಗ ಕನ್ಸೀವ್ ಇರೋದ್ರಿಂದ ಸ್ವಲ್ಪ ಹಾಕುವಂಥ ಕುರ್ತೀಸ್ ಸ್ವಲ್ಪ ಫ್ರೀ ಆಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಲ್ಲ. ಚೆನ್ನಾಗಿದೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದು ಗಣೇಶ್ ಕ್ಲಾತಿಂಗ್ ಫ್ಯಾಷನ್ ಅಂದ್ಬಿಟ್ಟು ಅವ್ರ ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ವಿಸಿಟ್ ಮಾಡ್ಬೋದು. ಇದು ಬಂದು ಗ್ರೀನ್ ಕಲರ್, ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಆ್ಯಂಡ್ ಇದೊಂಥರ ಮೆರೂನ್ ಕಲರ್, ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಇದು ಬ್ಲೂ, ವೈಟಲ್ಲಿ ಪ್ರಿಂಟ್ ಬರುತ್ತೆ.
ಮಮ್ಮಿ ಹಾಯು.
ಹಾಲು ಸೈಡ್ ಬಾ. ಆ್ಯಂಡ್ ಇದೊಂದು, ಇದು ನಾಲ್ಕು ಕುರ್ತೀಸ್ನ ಕಳಿಸಿದ್ದಾರೆ. ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಸೊ ಡಿಸ್ಕ್ರಿಪ್ಷನ್ ನಿಮ್ಮನ್ನ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಬೆಳಗ್ಗೆಯಿಂದ ನಾನು ನಮ್ಮ ಹೊಸ ಮನೆ ಹತ್ರ ಹೋಗೇ ಇಲ್ಲ, ಈಗ ಹೋಗಬೇಕು. ಸ್ವಲ್ಪ ಫ್ಲವರ್ ಡೆಕೋರೇಷನು, ಈ ಪೆಂಡಲ್ಲು ಮತ್ತು ಮುಂದೆ ಚಪ್ರ ಹಾಕೋದಿರ್ಬೋದು, ಇದಕ್ಕೆಲ್ಲ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರ ಜೊತೆ ಮಾತಾಡೋಣ, ಎಷ್ಟು ಹೇಳ್ತಾರೆ ಏನು ಆ್ಯಂಡ್ ಯಾವ ಥರ ಬೇಕು ನಮಗೆ ಡೆಕೋರೇಷನು ಅಂತೆಲ್ಲ ಡಿಸ್ಕಷನ್ ಮಾಡೋದಿದೆ. ಅಲ್ಲಿಗೆ ಹೋಗ್ಬೇಕೀಗ. ಅಡಿ ಮಳೆ ಬರ್ತಾ ಇದೆ, ಹನಿ ಆಗ್ತೈತೆ. ಕಾರಲ್ಲಿ ಬರ್ತೀರಾ? ಮಳೆ ಬರ್ತಾ ಇದೆ.
ಓಡಾಡೋದು ಮಳೆ ಅಂತೆ. ಇಂಥ ಟೈಮಲ್ಲಿ ವಾಕ್ ಮಾಡಬೇಕು. ಇಲ್ಲಿಂದ ಅಷ್ಟು ದೂರ ವಾಕ್ ಹೋಗೋಕ್ಕಾಗಲ್ವಾ? ಓಡಾಡ್ಬೇಕು ಈ ಟೈಮಲ್ಲೆಲ್ಲ, ಒಂಚೂರು ಕೈ ಕಾಲು ಆಡಿಸ್ಬೇಕು.
ಅಯ್ಯೋ, ಬೆಳಗ್ಗೆಯಿಂದ ಒಸಿ ಓಡಾಡಿದ್ದೀನ ಬನ್ನಿ. ಬರ್ಲಿಲ್ವ ಅಮ್ಮ? ನಡ್ಕೊ ಬರ್ತೀರಾ ನೀವು? ವಾಕಿಂಗ್.
ವಾಕಿಂಗ್ ಬರ್ತಾರ.
ಈಗ ತೆಗಿ ಬಾಯಿಂದ ಬೆರಳು.
Soma mummy, Soma mummy, Soma mummy, Soma mummy jumps.
ಮನೆ ಹತ್ರ ಬಂದ್ವಿ. ಕೆಲಸ ಎಲ್ಲ ಮುಗಿಸಿ ಲೇಬರ್ಸ್ ಎಲ್ಲ ಹೊರಡೋ ಟೈಮ್ ಆಗಿತ್ತು. ಆಲ್ಮೋಸ್ಟ್ 6 ಗಂಟೆ ಮೇಲೆ ಆಗಿದ್ದರಿಂದ ಮಳೆ ಹನಿ ಕೂಡ ಬರ್ತಾಯಿತ್ತು ಆ್ಯಂಡ್ ಅವರೆಲ್ಲ ಹೊರಡ್ತಾಯಿದ್ರು. ಕಾಂಪೌಂಡ್ ನೀವು ನೋಡಿಲ್ಲ ಅನಿಸುತ್ತೆ, ನನಗೆ ಕಟ್ಟಾದ್ಮೇಲೆ ತೋರಿಸೇ ಇರಲಿಲ್ಲ ಅದ್ರದ್ದು. ನೆಕ್ಸ್ಟ್ ಈಗ ಪ್ಲಾಸ್ಟ್ರಿಂಗ್ ಕೂಡ ಮಾಡ್ತಾರೆ. ಅಕ್ಕ ಬಾವ ವಾಕಿಂಗ್ ಬಂದರು, ನನಗೂ ಕರೆದ್ರು. ಬಟ್ ಮಳೆ ಹನಿ ಆಗ್ತಾಯಿತ್ತಲ್ಲ, ನಾನು ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಕೊಂಡು ಕಾರಲ್ಲಿ ಬಂದೆ. ನಮ್ಮ ಬಾವ ಅದನ್ನೇ ಹೇಳ್ತಾಯಿದ್ರು, ವಾಕ್ ಮಾಡ್ಬೇಕು ನೀನು ಲೈಟಾಗಿ ಸ್ವಲ್ಪ ಅಂತ. ಬೆಳಗ್ಗೆಯಿಂದ ಸ್ವಲ್ಪ ಓಡಾಟನೂ ಇತ್ತು ನನಗೆ. ನಾನು ಆರಾಮಾಗೇನು ಬೆಳಗ್ಗೆಯಿಂದ ಮಲ್ಕೊಂಡಿರಲಿಲ್ಲ. ಸ್ವಲ್ಪ ಬ್ಯಾಂಕ್ಗೆ ಹೋಗೋದು ಅದು ಇದು ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸಿ. ಇತ್ತೀಚೆಗೆ ಸೀರಿಯಸ್ಲಿ ಫ್ರೆಂಡ್ಸ್, ನನಗೆ ಕರೆಕ್ಟಾಗಿ ನಿದ್ರೆನೇ ಬರ್ತಿಲ್ಲ. ತುಂಬ ನಿದ್ರೆ ಮಾಡ್ತಾಯಿದ್ದೆ ನಾನು ಮಧ್ಯಾಹ್ನ ಟೈಮು. ಬಟ್ ಈಗ ನಂಗೆ ನಿದ್ರೆನೇ ಬರಲ್ಲ, ಅದು ಇದು ಟೆನ್ಷನ್ನು. ಆ್ಯಂಡ್ ಈವನ್ ರಾತ್ರಿ ಹೊತ್ತು ಅಷ್ಟೇ, ತುಂಬ ಲೇಟಾಗೇ ಮಲ್ಕೊತೀನಿ. ಹೇಗೆ ಮಾಡೋದು ಹೇಗೆ ಅದು ಇದು ಅಂತ ಅಂದ್ಕೊಂಡು. ನವೀನ್ ಹೇಳ್ತಾ ಇರ್ತಾರೆ, ಸ್ಟ್ರೆಸ್ ಮಾಡ್ಕೊಂಬೇಡ, ಪ್ರೆಷರ್ ತೊಗೋಬೇಡ, ಆರಾಮ್ಸೆ ಇರು ನೀನು, ಎಲ್ಲ ನಾನು ನೋಡ್ಕೊತೀನಿ ಅಂತ. ಬಟ್ ಸ್ಟಿಲ್ ಅದು ಇದು ಸೆಲೆಕ್ಷನ್ನು ಮತ್ತು ಹೇಗೆ ಏನು ಅಮೌಂಟು ಅದೆಲ್ಲ ಸ್ವಲ್ಪ ಅದು ಇದು ಇದ್ದೇ ಇರುತ್ತಲ್ವಾ. ನಮಗೆಲ್ಲ ಏನು ಅಷ್ಟು ಈಸಿಯಾಗಿ ಎಲ್ಲ ಆಗೋದಿಲ್ಲ, ಸ್ವಲ್ಪ ಶ್ರಮ ಬೀಳಲೇಬೇಕು. ಆ್ಯಂಡ್ ಅದರಲ್ಲಿ ಇಬ್ಬರು ಕೂಡ, ನಾನು ಒಬ್ಬರಿಗೆ ಹೊರೆ ಆಗೋದಕ್ಕೆ ನಂಗದು ಹಿಂಸೆ ಅಂತ ಅನಿಸುತ್ತೆ. ಸೊ ಇಬ್ಬರು ಡೈಲಿ ನೈಟ್ ಒಂದಷ್ಟು ಡಿಸ್ಕಷನ್ ಮಾಡೋದಾಗಿರುತ್ತೆ, ಮನೆ ಬಗ್ಗೆ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಅದು ಇದು ಅಂತ ಡಿಸ್ಕಷನ್ ಮಾಡ್ಕೊಂಡು. ಆ್ಯಂಡ್ ಈಗ ಅವರು ಚಪ್ರದ ಡಿಸೈನ್ ಎಲ್ಲ ತೋರಿಸ್ತಾಯಿದ್ರು. ನಾನು ಸ್ವಲ್ಪ ಚೆನ್ನಾಗಿ ಕಾಣಬೇಕು ಆ್ಯಂಡ್ ಕಾಸ್ಟ್ ಕೂಡ ಸ್ವಲ್ಪ ನೋಡಿ ಮಾಡಿ ಆಗಬೇಕು, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ನವೀನ್ ಅಂತ ಹೇಳ್ತಾ ಇದ್ದೆ. ಇವರಲ್ಲಿ ಪ್ರತಿಯೊಂದು ಪಾತ್ರೆ ಇರ್ಬೋದು, ಮತ್ತು ಫ್ಲವರ್ ಡೆಕೋರೇಷನ್ ಮನೆಗೆ, ಆ್ಯಂಡ್ ಚಪ್ರ ಮತ್ತು ಪೆಂಡಲು, ಅದು ಕಂಪ್ಲೀಟ್ ಎಲ್ಲ ಇವರೇನೆ ನೋಡ್ಕೊತಾರಂತೆ. ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ನವೀನ್ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ರು. ಇನ್ನು ಒಳಗಡೆ ವಾಲ್ ಟೈಲ್ಸ್ ಎಲ್ಲ ಕಂಪ್ಲೀಟಾಗಿ ಆಗಿರೋವಂಥದ್ದು. ಈಗ ಫ್ಲೋರಿಂಗ್ ನಡೀತಾ ಇದೆ. ಫಸ್ಟ್ ಫ್ಲೋರಲ್ಲಿ ಆಲ್ಮೋಸ್ಟ್ ಇವತ್ತು ಫಸ್ಟ್ ಫ್ಲೋರ್ ಫ್ಲೋರಿಂಗ್ನ ಮುಗಿಸಿದ್ದಾರೆ. ಆ್ಯಂಡ್ ಗ್ರೌಂಡ್ ಫ್ಲೋರ್ ಆಗಬೇಕು, ನಾಳೆಯಿಂದ ಸ್ವಲ್ಪ ಜಾಸ್ತಿ ಜನ ಬಂದು ಕೆಲಸ ಮಾಡ್ತೀವಿ ಅಂತ ಹೇಳಿದಾರಂತೆ. ಆ್ಯಂಡ್ ಮೆಟೀರಿಯಲ್ಸ್ ಎಲ್ಲ ಈಗ ತರಿಸಿದ್ದೀವಿ. ಈಗ ಅದ್ರ ಬಗ್ಗೆನೇ ಹೇಳ್ತಾಯಿದ್ರು. ಫ್ಲವರ್ ಡೆಕೋರೇಷನ್ ಬಗ್ಗೆ ನವೀನ್ ಡಿಸ್ಕಷನ್ ಮಾಡ್ತಾಯಿದ್ರು. ಫ್ರಂಟ್ ಡೋರು, ದೇವ್ರ ಮನೆ, ಮತ್ತು ಮೇಲೆ ಸಿಟೌಟ್ ಡೋರ್ ಹತ್ರ ಎಲ್ಲ ಡೆಕೋರೇಷನ್ ಬಗ್ಗೆ. ಇನ್ನು ಟೈಲ್ಸ್ದೆಲ್ಲ ಆಲ್ಮೋಸ್ಟ್ ಹೊರಗಡೆ ಎಲ್ಲ ಕಂಪ್ಲೀಟ್ ಆಗಿದೆ. ಮನೆ ಒಳಗಡೆ ಹೋಗಿ ನೋಡ್ತಾ ಇದ್ವಿ. ಇವನು ದೇವ್ರ ಮನೆಯಲ್ಲಿ ಬಾಬಂದು ಟೈಲ್ಸ್ ತರಿಸಿದ್ವಲ್ಲ, ಅದಿನ್ನೂ ಫಿಕ್ಸ್ ಮಾಡಿಲ್ಲ. ಇವನು ಹೋಗಿ ಬಂದು ಹೋಗಿ ಬಂದು ಓಂ ಸಾಯಿರಾಮ್ ಓಂ ಓಂ ಸಾಯಿರಾಮ್ ಅಂತ ಹೇಳ್ತಾ ಇದ್ದ. ಆ್ಯಂಡ್ ನವೀನ್ ನನಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಖುಷಿ ಆಗ್ತಾಯಿತ್ತು ಒಂಥರ. ಆ್ಯಂಡ್ ಫೈನಲಿ ನಮ್ಮ ಮನೆಗೆ ಬಾಬಾನೇ ಬಂದರು. ಯಾರೋ ಒಬ್ರು ಕಮೆಂಟ್ ಮಾಡಿದರು ಬಾಬಾ ಹಿಂದೂ ದೇವರಲ್ಲ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಹೇಳಲೇಬೇಕು ಫ್ರೆಂಡ್ಸ್. ಬಾಬಾ ಒಂದು ಮಾತು ಹೇಳ್ತಾರೆ, ನಾನು ಸಾಯಿಬಾಬಾ ಡಿವೋಟಿ, ಅವ್ರ ಭಕ್ತೆ ನಾನು, ಆ್ಯಂಡ್ ಅವ್ರನ್ನ ತುಂಬ ಬಿಲೀವ್ ಮಾಡ್ತೀನಿ. ಸಬ್ಕಾ ಮಾಲೀಕ್ ಅಂತ ಹೇಳ್ತಾರೆ ಅವರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮ ದೇವರು ಕೂಡ ಒಂದೇ, ಎಲ್ಲರಿಗೂ ದೇವರು ಒಂದೇ ಅಂತ ಹೇಳ್ತಾರೆ. ಹಾಗೆ ನಾನು ಸಾಯಿಬಾಬಾನ ತುಂಬ ಬಿಲೀವ್ ಮಾಡ್ತೀನಿ. ಕೆಲವರು ಹೇಳ್ತಾರೆ ಪವಾಡಗಳೆಲ್ಲ ಆಗುತ್ತೆ ಅದು ಇದು ಅಂತ, ಬಟ್ ಸೀರಿಯಸ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅದು ಎಲ್ಲ ಆಗಿದೆ, ನಮಗೂ ಕೂಡ ತುಂಬಾ ಮಿರಾಕಲ್ ಆಗಿದೆ ಬಾಬನಿಂದ. ಆ್ಯಂಡ್ ಪ್ರತಿ ಹೆಜ್ಜೆ ಇಡಬೇಕಾದ್ರೂ ಕೂಡ ಬಾಬಾ ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಆ್ಯಂಡ್ ಇವತ್ತು ಕೂಡ ಈಗಲೂ ಕೂಡ ನಮ್ಮ ಮನೆಗೆ ಬಾಬಾ ಬಂದು ನಮ್ಮ ಮನೆ ಕಾಯ್ತಿದ್ದಾರೆ, ನಮ್ಮ ಜೊತೆ ಇದ್ದಾರೆ, ಅವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರುತ್ತೆ ಅನ್ನೋದಕ್ಕೆ ಆ್ಯಂಡ್ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಅದನ್ನು ನಾವು ಹೇಗೆ ಬಿಲೀವ್ ಮಾಡ್ತೀವಿ ಹಾಗೆ ತೊಗೋಬೇಕಾಗತ್ತೆ.
ಹಾಗೆ ತುಂಬ ಜನ ಹೇಳ್ತಾ ಇದ್ದಿದ್ದೇನು ಅಂತಂದರೆ, ನನಗೆ ಕಮೆಂಟ್ಸ್ ಕಂಟಿನ್ಯೂಸ್ ಆಗಿ ಕಮೆಂಟ್ಸ್ ಬರ್ತಿರೋದು, ರಮ್ಯಾ ನೀವೇ ಹೇಳಿದ್ರಿ ಪ್ರೆಗ್ನೆನ್ಸಿಯಲ್ಲಿ ಹೊಸ ಮನೆಗೆ ಹೋಗಬಾರ್ದು, ಗೃಹ ಪ್ರವೇಶ ಮಾಡಬಾರ್ದು, ಸೊ ಅದಕ್ಕೆ ನಾವು ಡೆಲಿವರಿ ಆದಮೇಲೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ, ಈಗ ಸಡನ್ನಾಗಿ ಗೃಹ ಪ್ರವೇಶ ಪ್ಲ್ಯಾನ್ ಮಾಡಿದ್ದೀರಾ, ಹೇಗೆ ಹೋಗಬಾರ್ದಲ್ವಾ, ಗೃಹ ಪ್ರವೇಶಕ್ಕೆ ಪೂಜೆ ಕುತ್ಕೋಬಾರ್ದಲ್ವಾ ಅಂತ ಕಂಟಿನ್ಯೂಸ್ ಆಗಿ ಕಮೆಂಟ್ಸ್ ಬರ್ತಿದೆ. ಸೊ ನನ್ನ ಕಮೆಂಟಿಗೆ ರಿಪ್ಲೈ ಕೊಟ್ಟರೆ ಅಷ್ಟೊಂದು ಕ್ಲಾರಿಟಿ ಸಿಗೋದಿಲ್ಲ, ಅದಕ್ಕೆ ನಾನು ವೀಡಿಯೋ ಮುಖಾಂತರ ಅದನ್ನು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಆ್ಯಂಡ್ ನನಗೆ ತುಂಬ ಖುಷಿ ಆಯಿತು, ನಿಮಗೆಲ್ರಿಗೂ ಕನ್ಸರ್ನ್ ಇದೆ, ಏನು ಈ ಥರ ಕನ್ಸೀವ್ ಇದ್ದಾಗ ಪೂಜೆ ಕುತ್ಕೋಬಾರ್ದು, ಗೃಹ ಪ್ರವೇಶ ಮಾಡಬಾರ್ದು ಅಂತ ಇದೇ ಅಲ್ಲ, ಎಷ್ಟೊಂದು ವಿಚಾರಗಳು ನನಗೆ ಗೊತ್ತಿಲ್ಲದಿರೋದನ್ನ ನಿಮ್ಮಿಂದ ಕಲ್ತಿದ್ದೀನಿ. ಆ್ಯಂಡ್ ನನ್ನ ಪ್ರತಿ ಸಲ ಹೇಳ್ದಾಗೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟಿದ್ದೀವಿ ನಾವು. ಡೈಲಿ ನಮ್ಮ ಲೈಫಲ್ಲಿ ಏನು ನಡೆಯುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ನೀವು ನಮಗೊಂದಷ್ಟು ಸಜೆಷನ್ಸ್ನ ಕೊಡ್ತಾ ಇರ್ತೀರಾ. ಕೆಲವೊಂದು ಸಣ್ಣ ಪುಟ್ಟ ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ತಪ್ಪನ್ನ ಯಾರಾದರೂ ಮಾಡ್ತಾ ಇರ್ತಾರೆ, ಅದನ್ನು ನೀವು ನಮಗೆ ಫ್ರೆಂಡ್ಸ್ ಥರ ಫ್ಯಾಮಿಲಿ ಥರ ಇಟ್ಕೊಂಡು ಇಲ್ಲ ರಮ್ಯಾ ಹೀಗೆ ಮಾಡಿ ಆ ಥರ ಮಾಡಿ ಅಂತ ಸಜೆಷನ್ಸ್ನ ಕೊಡ್ತಾ ಇರ್ತೀರಾ. ಆ್ಯಂಡ್ ಅದಕ್ಕೆ ಬಿಗ್ thanks. ಇನ್ನು ಈ ವಿಷಯವಾಗಿ ನಾನು ಕ್ಲಾರಿಟಿ ಕೊಡ್ಬೇಕು ಅಂದ್ಕೊಂಡಿರೋದು ಅಂದರೆ ಫ್ರೆಂಡ್ಸ್ ಏನಂದರೆ, ನಾನು ಕೂಡ ಹೌದು ಅದನ್ನೇ ಅಂದ್ಕೊಂಡಿದ್ದು, ಪ್ರೆಗ್ನೆನ್ಸಿಯಲ್ಲಿ ಹೊಸ ಮನೆಗೆ ಹೋಗಬಾರ್ದು, ಪೂಜೆಗೆ ಕುತ್ಕೋಬಾರ್ದು, ಗೃಹ ಪ್ರವೇಶನ ನಾವು ಮಾಡೋದಕ್ಕಾಗಲ್ಲ ಅಂತ. ನಾನು ಇದನ್ನು ನಾವು ರೆಗ್ಯುಲರಾಗಿ ಜ್ಯೋತಿಷಿ ಹತ್ರ ಹೋಗ್ತೀವಲ್ವ, ಆ ಪುರೋಹಿತರ ಹತ್ರ ಕೇಳಿದಾಗ, ಮತ್ತು ಅವ್ರು ಮಾತ್ರ ಅಲ್ಲ ಬೇರೆ ಕಡೆ ಕೂಡ ನಾನು ವಿಚಾರಿಸ್ಕೊಂಡೆ, ಈ ಥರ ಏನು ಗೃಹ ಪ್ರವೇಶನ ಮಾಡ್ಬೋದಾ ಕನ್ಸೀವ್ ಇದ್ದಾಗ, ಮನೆಯಲ್ಲಿ ಪ್ರೆಗ್ನೆಂಟ್ ಲೇಡಿ ಇದ್ದರೆ ಸೊ ಆ ಮನೇಲಿ ಗೃಹ ಪ್ರವೇಶ ಹೊಸ ಮನೆಗೆ ಅವರು ಹೋಗ್ಬೋದಾ ಏನೋ ಅಂದಾಗ ಎಲ್ಲರೂ ಕೂಡ ಹೋಗ್ಬೋದು, ಆದರೆ ಪೂಜೆಗೆ ಕುತ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ನಾವು ಕೂಡ ಅದನ್ನೇ ಡಿಸ್ಕಷನ್ ಮಾಡಿ ಈ ಒಂದು ಡಿಸಿಷನ್ನ ತೊಗೊಂಡಿದ್ದು. ನಾವು ಕೂಡ ಈಗ ಪೂಜೆಗೆ ಕುತ್ಕೋತಾ ಇಲ್ಲ. ಪೂಜೆಗೆ ಕುತ್ಕೋಬಾರ್ದು ಅನ್ನೋದಕ್ಕೆ ರೀಸನ್ ಏನು ಅಂತ ಅಂದರೆ, ಏನಂದರೆ ಹೊಟ್ಟೆಯಲ್ಲಿ ಮಗು ಇರೋದ್ರಿಂದ ಪೂಜೆಗೆ ಇಬ್ಬರು ಕುತ್ಕೊಬೇಕು, ಅಲ್ಲಿ ಮೂವರಾಗ್ತೀವಿ ಅಂತ ಅಂದ್ಬಿಟ್ಟು ಪೂಜೆಗೆ pregnant ಇರೋವಂಥವ್ರು ಕುತ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ. ಸೊ ನಾವು ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಪೂಜೆಗೆ ಕುತ್ಕೋತಿಲ್ಲ. ಸೊ ಯಾರನ್ನ ಕೂರಿಸ್ತಾ ಇದ್ದೀವಿ ಪೂಜೆಗೆ ಅಂತಂದರೆ, ನಾನು ಈ ಹಿಂದೆ ಡಿಸ್ಕಷನ್ ಮಾಡಿದ ಹಾಗೇನೆ ನಮ್ಮ ಅತ್ತೆ ಮಾವನ ಪೂಜೆಗೆ ಕೂರಿಸಿ ನಾವು ಗೃಹ ಪ್ರವೇಶನ ಮಾಡ್ತಾ ಇದ್ದೀವಿ. ಸೊ ನಮಗೆ ಇಂಟೆನ್ಷನ್ ಏನಿದೆ ಅಂತ ಅಂದರೆ, ಹೌದು ನಾವು ಅಂದ್ಕೊಂಡಿದ್ದು ನಿಜ. ಸೊ ನಾವು ಆ ಥರ ಮಾಡೋದು ಬೇಡ, ನಾವೇ ಪೂಜೆ ಕುತ್ಕೊಂಡು ಗೃಹ ಪ್ರವೇಶ ಮಾಡೋಣ, ಇನ್ನೂ ಸ್ವಲ್ಪ ಸಮಯ ತಗೋಣ. ಆ್ಯಂಡ್ ಇನ್ನೂ ನಾವು ಅಂದ್ಕೊಂಡಾಗ ಅರ್ಜೆಂಟಾಗಿ ಮನೇನ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ನನಗೆ ಬರ್ತಾ ಬರ್ತಾ ಏನನ್ನಿಸ್ತು ಅಂತ ಅಂದರೆ, ಯಾಕೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ನಾವು ಮನ್ಸು ಮಾಡಿದ್ರೆ ಮನೆ 1 ಮಂತ್ ವೇಸ್ಟೇ ಆಗೋಯ್ತು. ಸೊ ನಾವು ಮನ್ಸು ಮಾಡಿ ನಾವು ಏನು ಶ್ರಾವಣ ಮಾಸದಲ್ಲೇ ಗೃಹ ಪ್ರವೇಶ ಮಾಡಬೇಕು, ಅದೊಂದು ಯೋಚನೆ ನನ್ನ ಮೈಂಡಲ್ಲಿ ಇದ್ದಿದ್ದರಿಂದ ನಾನು ತುಂಬ ಸೀರಿಯಸ್ ಆಗಿ ನವೀನ್ ಜೊತೆ ಡಿಸ್ಕಷನ್ ಮಾಡಿದೆ. ಅವರು ಕೂಡ ಈ ಸಲ ಆಲ್ರೆಡಿ ಲೇಬರ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ವರ್ಕೆಲ್ಲ ತುಂಬ ಫಾಸ್ಟಾಗಿ ಮಾಡ್ತಾಯಿದ್ರು. ಸೊ ಯಾಕೆ ನಾವು ಮಾಡೋದಕ್ಕಾಗಲ್ಲ ಅಂತ ಡಿಸೈಡ್ ಆಗಿ ಮಾಡ್ತಾಯಿದ್ದೀವಿ. ಏನಂದರೆ ಫ್ರೆಂಡ್ಸ್, ಹೌದು ನಾನು ಹೇಳ್ದಾಗೆ ನೆಕ್ಸ್ಟು ನಾವು ಅಕ್ಷಯ ತೃತೀಯ ಬಸವ ಜಯಂತಿ ಟೈಮಲ್ಲಿ ಮಾಡ್ಲಿಕ್ಕೆ ಹೋದರೆ ನಮ್ಗೆ ಇನ್ನೂ 10-11 ತಿಂಗಳು ನಾವು ಬಾಡಿಗೆನ ಕಟ್ಟಬೇಕಾಗತ್ತೆ. ನಮ್ಮನೆ ಬಾಡಿಗೆ ಬಂದು ಈಗ ಆಲ್ರೆಡಿ ನಾವು 11.5 ಹತ್ತತ್ರ ಕೊಡ್ತಾ ಇದ್ದೀವಿ. ಸೊ ಲಿಟಲ್ ಬಿಟ್ ಬರ್ಡನ್ ಅಂತ ಅನ್ಸ್ಬೋದು. ಆಮೇಲೆ ಏನಾಗುತ್ತೆ ಅಂದರೆ, ನಾವು ಒಂದು ಬಜೆಟ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದು ಮನೆ ಡಿಲೇ ಆದಷ್ಟು ಈಗ ಯಾವುದಕ್ಕೆ ಅಂತ ಅಮೌಂಟ್ ಇಟ್ಕೊಂಡಿರ್ತೀವೋ ಆ ಅಮೌಂಟ್ ಅದಕ್ಕೆ ಇಟ್ಬಿಡ್ಬೇಕು. ನಾವು ಎಷ್ಟು ಡಿಲೇ ಮಾಡ್ತೀವೋ ಅಷ್ಟು ಅದು ಬೇರೆ ಬೇರೆ ಕಡೆ ಹೋಗ್ತಾ ಇರುತ್ತೆ. ಆ್ಯಂಡ್ ನಮ್ಮದೆಲ್ಲ ಒಂದು ಕ್ಯಾಲ್ಕುಲೇಷನ್ ಜೀವನ, ಒಂದು ಬಜೆಟ್ ಹಾಕೊಂಡು ಜೀವನ ಮಾಡ್ತಾ ಇರ್ತೀವಿ. ಇಷ್ಟು ದುಡ್ಡಲ್ಲಿ ಇದನ್ನೇ ಮಾಡಬೇಕು, ಇದರಲ್ಲಿ ಇದನ್ನೇ ಮಾಡಬೇಕಂತ. ಏನೋ ಬೇನಾಮಿ ಬರ್ತಾ ಇದೆ ಬಿಡು ಇದಕ್ಕೆ ಹೋಗ್ಲಿ ಅಂತ ಖಂಡಿತವಾಗ್ಲೂ ಇಲ್ಲ. ಆ್ಯಂಡ್ ಹೇಳ್ಬೇಕಂದ್ರೆ ಈಗ ಅರ್ಜೆಂಟಲ್ಲಿ ನಾವು ಕೆಲಸ ಮುಗಿಸ್ತಾ ಇದೀವಲ್ಲ, ತುಂಬಾ ಒಂಥರ ಸಡನ್ ಪ್ಲ್ಯಾನ್. ನಾವು ಇನ್ನೂ ಒಂದು 6 ತಿಂಗಳು 8 ತಿಂಗಳು ಟೈಮ್ ಇದೆಯಲ್ಲ, ಅಮೌಂಟನ್ನು ಈ ಥರ ಅರೇಂಜ್ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದು. But all of a sudden ಒಂದು ತಿಂಗಳು 1.5 ತಿಂಗಳೊಳಗಡೆ ಗೃಹ ಪ್ರವೇಶನ ಮುಗಿಸ್ಬೇಕು ನಾವು. ಆ್ಯಂಡ್ ಪ್ರತಿಯೊಂದೂ ಒಟ್ಟಿಗೆ ಆಗಬೇಕು, ಎಲ್ಲ ಕೆಲಸದವರು ಒಟ್ಟಿಗೆ ಬರ್ತಾರೆ, ಅವ್ರಿಗೆಲ್ಲರಿಗೂ ಲೇಬರ್ ಕೊಡಬೇಕು, ಮೆಟೀರಿಯಲ್ ತರಬೇಕು. ಸ್ವಲ್ಪ ಕಷ್ಟ ಆಗ್ತಾ ಇದೆ, ಒಂದು ಸ್ವಲ್ಪ ಒಂಥರ ಉಸಿರು ಕಟ್ಟೋ ಪರಿಸ್ಥಿತಿ ಬರುತ್ತಲ್ಲ, ಆ ಥರನೇ ಸ್ವಲ್ಪ ಬಿಗಿ ಆಗ್ತಾ ಇದೆ. ಬಟ್ ನಾನು ಒಂದು ಯೋಚನೆ ಮಾಡ್ತೀನಿ ಫ್ರೆಂಡ್ಸ್, ಇವತ್ತಿನ ಕಷ್ಟ ನಮಗೆ ನಾಳೆಗಿರಲ್ಲ. ಇವತ್ತು ಕಷ್ಟಪಟ್ಟರೆ ನಾಳೆ ಆರಾಮಾಗಿರ್ತೀವಿ. ಆ್ಯಂಡ್ ನಾವು ಇವತ್ತೇ ಒಂದು ಕಂಫರ್ಟ್ ಝೋನಲ್ಲಿ ಹೋಗ್ತಾ ಇದ್ರೆ ನಾವು ಅಷ್ಟು ಬೇಗ ನಾವು ಏನನ್ನು ರೀಚ್ ಮಾಡೋದಕ್ಕಾಗಲ್ಲ, ಅಚೀವ್ ಮಾಡೋಕ್ಕಾಗಲ್ಲ. ಸೊ ನನ್ನ ಲೈಫಲ್ಲಿ ಜಾಸ್ತಿ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ತೀನಿ, ಅದನ್ನು ಫೇಸ್ ಮಾಡ್ತೀನಿ. ನನಗೆ ಜಾಸ್ತಿ ಚಾಲೆಂಜಸ್ ಬಂದಷ್ಟು ನಂಗೆ ಲೈಫಲ್ಲಿ ಒಂಥರ ಎಂತೂಸಿಯಾಸಮ್ ಇರುತ್ತೆ, ಒಂಥರ ಏನೋ ಒಂದು ಚಾಲೆಂಜ್ ಇದೆ. ಈಗ ನಾನು ಹೇಳಿದ್ನಲ್ಲ, ಈಗ ನನ್ನ ತಕ್ಷಣ ಈಗ ಅರ್ಜೆಂಟಾಗಿ ಅಟ್ ಪ್ರೆಸೆಂಟ್ ನಾನು ಮುಂದೆ ಇರುವಂಥ ಚಾಲೆಂಜ್ ಏನು ಅಂದರೆ, ಇನ್ನು ಒಂದು ತಿಂಗಳಲ್ಲಿ ನಾನು ಗೃಹ ಪ್ರವೇಶನ, ಅಂದರೆ ಕಂಪ್ಲೀಟ್ ಮನೆ ವರ್ಕನ್ನ ಮುಗಿಸಿ ನಾನು ಗೃಹ ಪ್ರವೇಶ ಮಾಡಬೇಕು. ಇದು ನನ್ನ ಮುಂದೆ ಇರುವಂಥ ಚಾಲೆಂಜ್ ಇದು. ಆ್ಯಂಡ್ ಫೈನಾನ್ಷಿಯಲಿ ನಾನು ಅಮೌಂಟನ್ನು ಅರೇಂಜ್ ಮಾಡಬೇಕು, ಆ್ಯಂಡ್ ಕೆಲಸಗಳನ್ನು ಬೇಗ ಬೇಗ ಮಾಡಿಸ್ಬೇಕು, ಇನ್ನು ಗೃಹ ಪ್ರವೇಶದ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಬೇಕು. ಇದೆಲ್ಲ ನಂಗೊಂದು ಚಾಲೆಂಜ್. ಲೈಫಲ್ಲಿ ಆ ಥರ ಏನಾದರೂ ಒಂದು ಟಾಸ್ಕ್ ಇರಬೇಕು, ಅದನ್ನು ಅಚೀವ್ ಮಾಡೋಕೆ ಅದರಿಂದ ಓಡಬೇಕು. ಅದು ಒಂಥರ ಲೈಫ್ ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಅಟ್ the same time ಏನಾಗುತ್ತೆ ಅಂದರೆ ಸ್ವಲ್ಪ ಪ್ರೆಷರ್, ಸ್ಟ್ರೆಸ್ ಕೂಡ ಒಟ್ಟಿಗೆ ಬರುತ್ತೆ. ನವೀನ್ ನನಗೆ ಮನೆ ಕೆಲಸದ ವಿಷಯದಲ್ಲಿ ಖಂಡಿತವಾಗ್ಲೂ ಅವರು ನನಗೆ ಒಂದು ಸ್ವಲ್ಪನೂ ರೆಸ್ಪಾನ್ಸಿಬಿಲಿಟಿ ಅಂತ ಕೊಟ್ಟಿಲ್ಲ. ಅವರೇ ಕಂಪ್ಲೀಟಾಗಿ ನೋಡ್ಕೊತಿದ್ದಾರೆ ಆ್ಯಂಡ್ ಎಲ್ಲ ಮಾಡ್ತಾ ಇದ್ದಾರೆ. ಈವನ್ ನಾನು ಕೂಡ ತುಂಬ ಹೊತ್ತು ಮನೆ ಹತ್ರ ನಿಂತ್ಕೊಂಡು ಕೆಲಸ ಮಾಡಿಸೋದಕ್ಕೆ ಆಗಿರ್ಬೋದು, ಮತ್ತೊಂದಕ್ಕೆ ಆಗಿರ್ಬೋದು, ನನಗೆ ಅಷ್ಟು ಪೇಷನ್ಸ್ ಇಲ್ಲ ಮತ್ತು ನಾನು ಆ ಕಂಡೀಷನಲ್ಲೂ ಕೂಡ ಇಲ್ಲ. ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಶುರು ಆಗ್ಬಿಡುತ್ತೆ. ಈ ಟೈಮಲ್ಲಿ ತುಂಬಾ ರೆಸ್ಟ್ ಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೆ ಇದು ಒಂದು ಆಗಲಿ ಅನ್ನೋದು ನನ್ನ ಕನಸು. ತುಂಬ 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 ಇದ್ರ ಬಗ್ಗೆ ಹೇಳೋದಿದೆ. ನಾನು ಬರೋ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಮೆಲ್ರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಾವು ಏನು ಪ್ರೆಗ್ನೆನ್ಸಿಯಲ್ಲಿ ಗೃಹ ಪ್ರವೇಶದ ಪೂಜೆಗೆ ಕುತ್ಕೊಳ್ಳೋ ಹಾಗಿಲ್ಲ, ಪ್ರೆಗ್ನೆಂಟ್ ಇರುವಂಥ ಲೇಡಿ ಮತ್ತು ಅವ್ರ ಹಸ್ಬೆಂಡ್ ಕುತ್ಕೊಳ್ಳೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಅತ್ತೆ ಮಾವ, ಸೊ ನಮ್ಮ ಅತ್ತೆ ಮಾವ ಕುತ್ಕೊಂಡ್ರೇನು ನಾವು ಕುತ್ಕೊಂಡ್ರೇನು, ಅಲ್ಲಿ ಪೂಜೆಗೆ ಯಾರು ಕುತ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವ್ರು ಕುತ್ಕೊಳ್ಳೋರಿಗೆ ಒಂದು ಒಳ್ಳೆ ಮನ್ಸಿರ್ಬೇಕು. ಅವರು ಮನೆ ಚೆನ್ನಾಗಿ ಇವರು ಸುಖವಾಗಿ ಬದುಕಿ ಬಾಳಲಿ ಅಂತ ನಮ್ಗೆ ಆಶೀರ್ವಾದ ಮಾಡೋರಾಗಿರ್ಬೇಕು. ಸೊ ನನಗೆ ನಮ್ಮ ಅತ್ತೆ ಮಾವನ್ನ ಕೂರಿಸಿ ನಾವು ಪೂಜೆ ಮಾಡೋದ್ರಲ್ಲಿ ಏನು ಈಗ ತೊಂದರೆ ಇಲ್ಲ, ನಾವು ಅವ್ರನ್ನೇ ಕೂರಿಸ್ಬೋದು. ಮನೆ ನಾವೇ ಕಟ್ಟಿರ್ಬೋದು, ಬಟ್ ತಂದೆ ತಾಯಿಗಳ ಆಶೀರ್ವಾದ ಅಂತೂ ಇರಲೇಬೇಕು. ಆ್ಯಂಡ್ ಯಾವ ತಂದೆ ತಾಯಿನೂ ಕೂಡ ಅವ್ರ ಮಕ್ಳಿಗೆ ಕೆಟ್ಟದಾಗಲಿ ಅಂತ ಬಯಸಲ್ಲ. ಸೊ ಪ್ರತಿ ಒಬ್ರಿಗೂ ಕೂಡ ಇನ್ ಕೇಸ್ ಈಗ ನಮ್ಮ ಅಪ್ಪ ಅಮ್ಮನೇ ಆಗಲಿ ಅಥವಾ ಅವ್ರ ಅಪ್ಪ ಅಮ್ಮನೇ ಆಗಲಿ ಅಥವಾ ನನ್ನ ವೆಲ್ ವಿಶಸ್ ಯಾರಿರ್ತಾರೋ ಅವ್ರು ಯಾರು ನನಗೆ ಕೆಟ್ಟದ್ದು ಬಯಸಲ್ಲ ಅಂತ ನಂಗೊಂದು ಆ ಬಿಲೀವ್ ಇದೆಯಲ್ಲ, ಅದು ನನಗೆ ಅವ್ರು ಕುತ್ಕೊಂಡು ಪೂಜೆ ಮಾಡಿದ್ರು ನನಗೇನು ತೊಂದರೆ ಇಲ್ಲ. ಮನೆ ಗೃಹ ಪ್ರವೇಶ ಆಗಬೇಕು, ಮನೆಗೆ ಒಳ್ಳೇದಾಗಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ಇಂಪಾರ್ಟೆಂಟು. ಎಲ್ಲೋ ಒಂದು ಕಡೆ ಕೆಲವ್ರು ಹೇಳಿದ್ರು ನೀವು ಪೂಜೆ ಕುತ್ಕೊಳ್ಳೋದಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು. It's okay, ನನಗೆ ಪ್ರಾಬ್ಲಮ್ಮೇ ಇಲ್ಲ. ಭಗವಂತನ ಆಶೀರ್ವಾದ ಇದ್ದರೆ, ನಿಮ್ಮೆಲ್ಲರೂ ಪ್ರೀತಿ ಇದ್ದರೆ ಇನ್ನೊಂದು ಮನೆ ಕಟ್ಟಿ ಇನ್ನೊಂದು ಮನೆ ಗೃಹ ಪ್ರವೇಶ ಕುತ್ಕೊಳ್ಳೋ ಹಾಗೆ ಆ ಭಗವಂತ ನೀವೆಲ್ಲರೂ ಆಶೀರ್ವಾದ ಮಾಡಿ. ಬಟ್ ಪೂಜೆ ಕುತ್ಕೊಳ್ಳೋದೇ ಈಗ ಏನಾಯ್ತು ಗೊತ್ತಾ, ನನ್ನ ತಮ್ಮ ಮನೆ ಕಟ್ಟಿ ಆಲ್ಮೋಸ್ಟ್ 6 ವರ್ಷ ಆಯಿತು, ನಮ್ಮ ತಂದೆ ಇಲ್ಲ. ಸೊ ಇನ್ನು ಅವ್ನಿಗೆ ಮದುವೆ ಆಗಿಲ್ಲ. ಆ ಟೈಮಲ್ಲಿ ಪೂಜೆಗೆ ನಮ್ಮ ಅಕ್ಕ ಭಾವನ್ ಕೂರ್ಸೋಣ ಅಂದ್ಕೊಂಡ್ವಿ, ಅವ್ರದ್ದು ಏನೋ ಬೇರೆ ಇಶ್ಯೂಸ್ ಬಂತು. ಇನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಕುತ್ಕೋಬೇಕು ಅಂತ ಅಂದ್ಕೊಂಡ್ವಿ. ಸೊ ಆ ಟೈಮಲ್ಲಿ ನಾನು ಕನ್ಸೀವ್ ಆದೆ, ಶಿವು ಮನೆ ಗೃಹ ಪ್ರವೇಶದ ಟೈಮಲ್ಲೇ. ಸೊ ನಾನು ಕುತ್ಕೊಳ್ಳೋ ಆಗಿಲ್ಲ. ಹಾಗಾಗಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಕೂರಿಸಿದ್ವಿ. ಸೊ ಮನಸ್ಸಿಂದ ಪೂಜೆ ಒಂದು ಒಳ್ಳೇದಾಗಲಿ ಅಂತ ಆಶೀಸವ್ರನ್ನ ಕೂರ್ಸೋದ್ರಲ್ಲಿ ಏನು ತಪ್ಪಿಲ್ಲ.
ಸೊ ನಾವೀಗ ನಮ್ಮತ್ತೆ ಮಾವನ ಕೂರಿಸ್ತಾ ಇದೀವಿ. ಆ್ಯಂಡ್ ಅವರು ಕೂಡ ಕುತ್ಕೊಂಡು ಪೂಜೆ ಮಾಡೋದಕ್ಕೆ ರೆಡಿ ಇದ್ದಾರೆ. ಆ್ಯಂಡ್ ಎಲ್ಲರೂ ಖುಷಿಯಾಗಿದ್ದಾರೆ. ಯಾವ ತಂದೆ ತಾಯಿಗೆ ಖುಷಿ ಇರಲ್ಲ ಅಲ್ವಾ? ಮಗ ಮನೆ ಕಟ್ಟುತ್ತಾ ಇದ್ದಾನೆ, ಮಗ ಸೊಸೆ ಮನೆ ಕಟ್ಟಿದ್ದಾರೆ ಅಂತಂದರೆ ಅವರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ವ್ಲಾಗ್ಸ್ ನೋಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಪ್ರೀತಿ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತನಕ ಏನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಅದೇ ಥರ ನೀವೆಲ್ಲರೂ ಸಪೋರ್ಟ್ ಇರಲಿ. ಆ್ಯಂಡ್ ಒಂದು ಯೂಟ್ಯೂಬರ್ ಆಗಬೇಕು, ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು, ಸೊ ಅದೊಂದು ಪ್ಯಾಷನ್ ಇರಬೇಕು ಯಾರಿಗೆ ಏನೇ ಮಾಡಿದ್ರು. ನಂಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಇದರಲ್ಲೆಲ್ಲ. ಆ್ಯಂಡ್ ಏನೋ ನಿಮ್ಮ ಸಪೋರ್ಟು ಕೂಡ ಸಿಗ್ತಾ ಇದೆ, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಆ್ಯಂಡ್ ಚಿರಋಣಿ ಆಗಿದ್ದೀನಿ. ಸೊ ಇದೊಂದು ಕ್ಲಾರಿಟಿ ನಿಮಗೆ ಸಿಕ್ಕಿರುತ್ತೆ ಅಂದ್ಕೊಂಡು ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. Thank you.